ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಬುಧವಾರ, ಬುಧವಾರ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ತಾತಂದು ತಿಂಗಳ ಕಾರ್ಯ ಇದೆ. ಅಂದರೆ ನಮ್ಮ ತಾತ ಚಿಕ್ಕ ತಾತ ತೀರ್ಕೊಂಡಿದ್ರು ಅಂತ ನಿಮಗೆಲ್ಲ ಹೇಳಿದೆ ಅಲ್ವಾ. ಸೊ ಅವ್ರದ್ದು ತಿಂಗಳು ಕಾರ್ಯ ಇದೆ. ಬೆಳಗ್ಗೆ ತಿಂಡಿಗೆ ಬರೋದಕ್ಕೆ ಹೇಳಿದರು. ತಿಂಡಿ ಅಲ್ಲೇ ವೆಜಿಟೇಬಲ್ ಪಲಾವ್ ಮಾಡಿದ್ದಾರೆ, ಅದನ್ನು ನಾನು ತಿಂದೆ. ಶಾರುನ ಸ್ಕೂಲಿಗೆ ಕಳಿಸಿ ಹೋಗೋದು ಲೇಟೇ ಆಗೋಯಿತು. ನಿಮಗೆಲ್ಲ ಇವ್ರು ಯಾರು ಅನ್ನೋದು ಗೊತ್ತೇ ಇದೆ. ಅವ್ರು ನಮ್ಮ ಅತ್ತೆ. ಅವ್ರಿಗೆ ಎಪ್ಪತ್ತೆಂಟು ವರ್ಷ ಆಗಿದೆ ನೋಡಿ. ಈಗಲೂ ಎಷ್ಟು ಯಂಗಾಗಿ ಎನರ್ಜೆಟಿಕ್ ಆಗಿದ್ದಾರೆ ಅಂತ. ನಮಗಂತೂ ಈಗಲೇ ಆ ಕಾಯಿಲೆ ಈ ಕಾಯಿಲೆ ಅಂದ್ಕೊಂಡು ನಮಗೆ ಏನೂ ಮಾಡೋದಕ್ಕಾಗಲ್ಲ. ನಮ್ಮತ್ತೆ ನಮ್ಮವ್ರು ಯಾರೇ ಆದರೂ ಅವ್ರ ಕಾರ್ಯಗಳಿಗೆ ಹೋಗಿ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ನಾನಿವತ್ತು ನಮ್ಮ ಕಡೆ ತಿಂಗಳು ಕಾರ್ಯ ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ.
ಎಲ್ಲೈತೆ? ದೇವ್ರಮಲ್ಲೈತಾ?
ಐಸು ಕೂದ್ಲವ.
ಹ್ಞೂ ಅಮ್ಮ, ನೂರೈವತ್ತಾಯ್ತು.
ನಂದಿ ಅದೇನು ಕೊಡ್ತಾವಳಲ್ಲವ.
ಅರ್ಶಿನ ಕುಂಕುಮ.
ಕೊಡ್ತೀಯ ಇಲ್ಲಿ ಯಾವ್ದು ಸ್ಟೀಲ್ ದಾರ ಕೊಡು.
ಹಳೆ ಕಾಲದ ಫೋಟೋಗಳು.
ಒಟ್ಕೋ ಆಯ್ತಾ?
ಕೊಡಿ.
ನಾನವತ್ತು ಕಾರ್ಯದ ದಿನ ಸ್ವಲ್ಪ ಮಾತ್ರ ಮನೆ ತೋರಿಸಿದೆ ಒಂದು ಸೈಡಿಂದ. ಈಗಲೂ ಏನು ಪೂರ್ತಿ ಮನೆ ಪೂರ್ತಿ ತೋರಿಸೋದಕ್ಕಾಗಿಲ್ಲ. ನಾನು ಎಲ್ಲೆಲ್ಲಿಗೆ ಹೋಗಿದ್ದೀನಿ ಅಲ್ಲಲ್ಲಿ ಸ್ವಲ್ಪ ತೋರಿಸಿದ್ದೀನಿ, ಹಾಗೆ ನೋಡ್ಕೊಳ್ಳಿ. ಇದು ನಮ್ಮ ಅತ್ತೆ ಕಾರ್ಯದಲ್ಲೇ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಮ್ಮತ್ತೆ ಹಾಯ್ ಮಾಡ್ತಾ ಇದ್ದಾರೆ.
ಜಡ.
ಅಜ್ಜಿ ಪಾಪ ಇನ್ನೂ ತಾತ ನೆನ್ಪು ಮಾಡ್ಕೊಂಡು ಅಳ್ತಾ ಇದ್ದಾರೆ. ಇವ್ರನ್ನೆಲ್ಲ ನೋಡಿ ನಾವು ಕಲಿಯೋದಿದೆ, ತುಂಬಾ ಕಲಿಯೋದಿದೆ ಎಲ್ಲರ ಜೊತೆ ಪ್ರೀತಿಯಿಂದ ಇರ್ಬೇಕನ್ನೋದನ್ನು.
ಗಂಡನು ಅವನಿಬ್ರು ಬಾಯಿ ಒಳಗೆ.
ಆಗ ನಮ್ಮ ಅಪ್ಪರ ಮನೆ ಉಂಗುರ ಕೊಟ್ಟಿರಲ್ಲ ಅದಕ್ಕಮ್ಮ ಅದ್ರೊಳಗೆ ತಿನ್ನೋ ತಿನ್ನ ಹಾಕ್ತೀನಿ, ನಾನು ಅತ್ತೆ ಮನೆ ತೊಳಿತೀನ ಅಂತ ಹಾಕ್ತಾ ಅನ್ನೋ ಗುಸ್ಬಿಡ್ತೀನಿ.
ಹಾ.
ಇಲ್ಲಿ ನೋಡಿ ಇವ್ರಿಗೆಲ್ಲ ಎಷ್ಟು ವಯಸ್ಸಾಗಿದೆ ಅಂತ, ಆದರೂ ವಡೆ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಹೋಗಿ ಸ್ವಲ್ಪ ಜಾಯಿನ್ ಆದೆ. ಜಾಸ್ತಿ ಏನು ಮಾಡ್ತಿಲ್ಲ, ಎಡೆ ಎಳ್ತೆಗೆ ಮಾತ್ರ ಮಾಡ್ತಾ ಇದ್ದಾರೆ. ತಿಂಗಳು ಕಾರ್ಯದಲ್ಲಿ ನಾವು ನಾನ್ ವೆಜ್ ಎಡೆ ಇಡೋದು, ಆದರೂ ಒಬ್ಬಟ್ಟು ಮತ್ತು ವಡೆಯನ್ನು ಮಾಡೇ ಮಾಡ್ತೀವಿ. ಅಪ್ಪನ ವರ್ಷದ ಕಾರ್ಯದಲ್ಲೂ ಮಾಡಿದ್ವಿ ಅಲ್ವಾ, ಹಾಗೆ.
ಮಾತ್ರ ಅಲ್ಲ, ಅವ್ರಿಗೇನ್ ಗೊತ್ತು, ಇಲ್ಲಿ ಎಡೆ ಕೊಟ್ಬಿಟ್ಟು ಹೋಯ್ತೀನಿ ಅಂತ ನಾನೇ.
ಬೇಕಾದ್ರೆ ಫೋಟೋ ಇದು ಮಾಡಿದ್ಮೇಲೆ ಇದು ಮಾಡ್ಕೊಂಡು
ತಡ್ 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 ದಾಟ್ ಮಗ.
ತಳ್ಬಿಡ್ರಿ ಎಡಿಯ. ಆಮೇಲೆ ಲಾಸ್ಟಲ್ಲಿ ಬೇಕಾದ್ರೆ ಫೋಟೋನ
ಅಗ್ಲಾಗಿ ಇದ್ ಮಾಡ್ಬಿಡು ಪ್ರಭಾ.
ತೊಳ್ಳ.
ಅದೇ ಅದಕ್ಕೆ ಮಾಡ್ತೀನಿ.
ಹಾಂ,
ಅತ್ತಾಗೆ ಅತ್ತಾಗು ಇತ್ತಾಗು ಮನೆಯಿಂದ ಇತ್ತಾಗೆ ನೋಡು.
ಅರ್ಶಿನ ಕುಂಕುಮ ಚಲೋದದು ಇತ್ತ ಇದು ಮಾಡ್ಬಿಡ್ರಿ.
ಅದೇ
ಕೆಳಿಕೆ ಮಡಗು, ಕೆಳಿಕೆ ಮಡಗಪ್ಪ.
ಹಾಂ,
ಕೆಳಕ್ ಮಡಗ್ಬಿಟ್ಟು ಆಮೇಲೆ ಬೇಕಾದ್ರೆ.
ಹ್ಞೂ ಹ್ಞೂ ಹಾಂ, ಸಾಕು.
ಸರಿ ಅದಕ್ಕೆ. ಹ್ಮ್.
ಆ, ಎಲೆ ಎತ್ಬಿಟ್ಟು ಎಲೆ ಬೇಕಾದ್ರೆ ಇದು ಮಾಡ್ಕೊಳ್ಳಿ.
ಆಯ್ತು ಆಯ್ತು ಕಣಯ್ಯ.
ಅತ್ತೆ ಮನೆದು ನಮ್ಮ ಅತ್ತೆ ಮನೆ ಮಡಗ್ತೀನಿ.
ಇದ್ ಮಡ್ಗೀನಿ ಇದ್ನುವೆ.
ಒಂದು ಒಂದು ಎರಡು ವರ್ಷದೊಳಗೆ ಮಂಗ್ರ ಮಗ
ಕೆನ್ನೆ. ಆ, ಮಕ ಮೈ ಮೈ ಎಲ್ಲನೂ ಸುಂಡೋಗಿದ್ರು, ಕೆನ್ನೆ ಸುಂಡಿಲ್ಲ ಅವನಿಗೆ. ಕೆನ್ನೆ ಸುಂಡಿಲ್ಲ.
ನಾವು ಸ್ವಲ್ಪ ಜನ ಮಾತ್ರ ತಾತನ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಬಂದ್ವಿ. ತಿಂಗಳು ಕಾರ್ಯಕ್ಕೆ ಎಲ್ಲರೂ ಹೋಗಲ್ಲ ಪೂಜೆ ಮಾಡ್ಕೊಂಡು ಬರೋದಕ್ಕೆ. ತುಂಬ ಹತ್ತಿರದವರು ಸ್ವಲ್ಪ ಜನ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರಷ್ಟೆ. ಅವತ್ತು ಕಾರ್ಯದಲ್ಲಿ ಬಳೆ ಎಲ್ಲ ಉಡ್ಸಿದ್ರಲ್ವ ಅಜ್ಜಿಗೆ, ಈಗಲೂ ಸಹ ಆ ಸಂಪ್ರದಾಯ ನಮ್ಮ ಕಡೆ ಇದೆ. ಅವತ್ತು ಕಾರ್ಯದ ದಿನ ತುಂಬ ಜನ ಇದ್ದಿದ್ದರಿಂದ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇವತ್ತು ನಮ್ಮ ನಮ್ಮವರೇ ಇದ್ದಿದ್ದರಿಂದ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಲ್ಲದೆ ಅವ್ರಿಗೆಲ್ಲ ಗೊತ್ತು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿರೋದಲ್ವ, ಸೊ ಅದರಿಂದ ನಾನು ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇಲ್ಲಿಗೆ ಮಡಿ ನೀರನ್ನು ಹಾಕಿ ಅದ್ರ ಮೇಲೆ ಬಾಳೆ ಎಲೆ ಇಟ್ಟು, ಅದ್ರ ಮೇಲೆ ಎಲೆ ಅಡಿಕೆ ಎಲ್ಲ ಇಟ್ಟು, ಚಕ್ ಕಡಲೆಪುರಿ ಮತ್ತು ಖಾರ ಎಲ್ಲ ಹಾಕಿ, ಅದು ಗೂಡು ಅಂತ ಹೇಳ್ತೀವಿ, ಅದರೊಳಗಡೆ ದೀಪ ಹಚ್ತೀವಿ. ಕಾರ್ಯದಲ್ಲಾದರೆ ಚಕ್ಲಿ ನಿಪ್ಪಟ್ಟು ಅದೆಲ್ಲ ಮಾಡ್ಕೊತೀವಿ. ಇವಾಗೇನು ಅದೆಲ್ಲ ಮಾಡ್ಕೊಂಡಿಲ್ಲ. ಮೊದಲೇ ಹೇಳ್ದಾಗೆ ಒಬ್ಬಟ್ಟು ಮತ್ತು ವಡೆ ಎರಡೇ ಮಾಡೋದು. ಹಣ್ಣುಗಳು ಮತ್ತು ಇಡ್ಲಿ ದೋಸೆ ಸ್ವೀಟ್ಸ್ ಎಲ್ಲ ತಂದಿಡ್ತೀವಿ ಅಷ್ಟೇ. ಮತ್ತು ಬಿಸ್ಕೆಟ್ ಇಡ್ತಾರೆ, ಅದೊಂದು ವಿಶೇಷ. ಇಲ್ಲೂ ಕೂಡ ಬಿಸ್ಕೆಟ್ ಇಡ್ತಾರೆ, ಅಲ್ಲಿ ಎಡೆ ಮುಂದೆ ಕೂಡ ಬಿಸ್ಕೆಟ್ ಇಡ್ತಾರೆ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋವರೆಗೂ ಮನೆಯಲ್ಲಿ ಎಡೆ ಇಡೋದಿಲ್ಲ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಎಡೆ ಇಡೋದು. ತಾತಂಗೆ ಮೂವರು ಮಕ್ಕಳು ಅಂತ ಹೇಳಿದ್ದೀನಿ. ನಮ್ಮ ಅತ್ತೆಯರಿಬ್ಬರು ಮತ್ತು ನಮ್ಮ ಚಿಕ್ಕಪ್ಪ. ಇದು ನಮ್ಮ ಅತ್ತೆಯವ್ರ ಮಕ್ಕಳು. ಅವ್ರಿಗೆಲ್ಲ ನಮ್ಮ ಕಡೆ ಎಡೆ ಇಡುವಾಗ ಅಥವಾ ಏನಾದರೂ ಪೂಜೆ ಮಾಡುವಾಗ ಈ ರೀತಿ ವಿಭೂತಿಯನ್ನು ಹಣೆಗಿಡ್ತೀವಿ. ಶಿವ ನಮ್ಮ ದೇವರಾಗಿರೋದ್ರಿಂದ ಈ ರೀತಿ ವಿಭೂತಿಯನ್ನು ಇಡ್ತೀವಿ. ಅಂದರೆ ಅಪ್ಪನ ಮನೆ ದೇವರು ಶಿವ, ನಮ್ಮ ಹಸ್ಬೆಂಡ್ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಈಗೇನೋ ತಲೆ ಬಿದ್ದ ದೇವರು ಅಂತ ಆಂಜನೇಯ ಸ್ವಾಮಿನ ಮಾಡ್ತಾರೆ. ನಾವು ಫಸ್ಟ್ ಮುಡಿಯನ್ನು ಮೊದಲೆಲ್ಲ ತಿರುಪತಿಗೆ ಕೊಡ್ತಿದ್ರಂತೆ, ಬಟ್ ಇವಾಗಿಲ್ಲೇ ಊರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ಕೊಡ್ತೀವಿ. ನಮ್ಮ ಮೊದಲನೇ ಮಕ್ಕಳು ಯಾರು ಹುಡ್ತಾರೆ ಅಥವಾ ಎಲ್ಲ ಮಕ್ಕಳಿಗೂ ಕೂಡ ಇಲ್ಲೇ ಫಸ್ಟ್ ಮುಡಿಯನ್ನು ಕೊಡೋದು. ಅಮ್ಮನ ಮನೆಯಲ್ಲಿ ಇಲ್ಲೇ ಮರಡಿಲಿಂಗೇಶ್ವರ ಅಂತ ಇದೆ, ಅದು ಅಮ್ಮನ ಮನೆ ದೇವರು, ಅದರಿಂದ ಅಲ್ಲಿಗೆ ಮುಡಿ ಮಾಡಿಸ್ತಾರೆ. ಫಸ್ಟು ಚಿಕ್ಕಪ್ಪನ ಕೈಲೇ ಪೂಜೆ ಮಾಡಿಸಿದ್ದು. ಇದೇನಿದು ಕಷ್ಟದಲ್ಲೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ತಿಂಗಳಿಂದ ತಿಂಗಳಿಗೆ, ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ದೇವರು ನಮಗೆ ದುಃಖವನ್ನು ಕಡಿಮೆ ಮಾಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ತಾತಂಗೆ ಒಳ್ಳೆಯ ಸಾವು ಬಂದಿದ್ದು. ಯಾರ ಕೈಲೂ ಎತ್ತಿಸ್ಕೊಳ್ಳಿಲ್ಲ, ಇಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಯಾರ ಕೈಲೂ ಅಯ್ಯೋ ಇವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಸಾಕಾಯಿತು ಅಂತ ಅನ್ಸ್ಕೊಳ್ಳಿಲ್ಲ. ಒಳ್ಳೆ ಸಾವು ಬಂದಿದ್ದರು, ಅವರು ದೇವ್ರಿಗೆ ಸಮಾನ. ಅಲ್ಲಿವರೆಗೂ ಅಂದರೆ ನಮಗೆ ಅಷ್ಟು ಏಜ್ ಆಗೋವರೆಗೂ ದೇವ್ರು ಇರ್ತಾನೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಏಜ್ ಆದ ಆಗೋವರೆಗೂ ಇದ್ದು ಎಲ್ಲರಿಗೂ ಒಳ್ಳೇದು ಮಾಡೇ ಹೋಗಿದ್ದಾರೆ. ನಾನು ಅವರಿಬ್ಬರದು, ನನ್ನ ತಾತ ಮತ್ತು ಅಜ್ಜಿದು ಇಂಟರ್ವ್ಯೂ ಮಾಡಿದಾಗ ಅವ್ರು ಎಷ್ಟು ಖುಷಿ ಖುಷಿಯಾಗಿ ಮಾತಾಡಿದರು ನಮ್ಮ ಅಜ್ಜಿ ಅಂದರೆ, ಅದನ್ನು ನಾನು ಆದಷ್ಟು ಬೇಗ ಹಾಕ್ತೀನಿ ನೋಡೋರಂತೆ. ಇನ್ನೂ ಎಡಿಟ್ ಮಾಡೋದಕ್ಕಾಗಿಲ್ಲ ಆ ವಿಡಿಯೋನ. ಯಾಕೆ ಎಡಿಟ್ ಮಾಡಿಲ್ಲ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಮಾತಾಡೋದಿದೆ, ಅದನ್ನು ಮಾತಾಡಾದಮೇಲೆ ಆ ವಿಡಿಯೋ ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ಅದರಿಂದ ಅದನ್ನು ಹಾಕಿಲ್ಲ ಇನ್ನು. ಮನೆಯವರೆಲ್ಲ ಪೂಜೆ ಮಾಡಿ ಸಮಾಧಿ ಸುತ್ತ ಮೂರು ಸುತ್ತು ಸುತ್ತುತ್ತಾರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲಾಸ್ಟ್ ಟೈಮ್ ನಮ್ಮದು ಉಪವಾಸ ಹಬ್ಬ ಆದಾಗ ನಮ್ಮ ಹಿರೀಕರು ಒಬ್ಬರು ನನಗೆ ಒಂದು ಸಣ್ಣ ಕತೆ ಹೇಳಿದ್ರು. ಯಾಕೆ ನಾವು ಹಬ್ಬಗಳಲ್ಲಿ ಎಡೆ ಇಡಬೇಕು ಅನ್ನೋದಕ್ಕೋಸ್ಕರ ಆ ಒಂದು ಕಥೆಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಅವ್ರು ಹೇಳಿದಾಗ ನನಗಂತೂ ಮನಸ್ಸಿಗೆ ನಾಟಿತ್ತು. ಏನಪ್ಪ ಅಂತ ಹೇಳಿದ್ರೆ, ಅವ್ರ ಊರಿನಲ್ಲಿ ಅವ್ರ ಚಿಕ್ಕಪ್ಪ ಮತ್ತು ಅವರಪ್ಪ ಇಬ್ಬರು ತೀರ್ಕೊಂಡಿರ್ತಾರೆ. ಅದನ್ನು ಹೇಗೆ ಅವ್ರಿಗೆ ಗೊತ್ತಾಯಿತು ಅನ್ನೋದನ್ನು ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕತೆ ಕೇಳಿ. ಆವಾಗ ಏನಾಯಿತು, ಅವರ ಚಿಕ್ಕಪ್ಪನ ಹೆಂಡತಿಗೆ ಪೂರ್ತಿ ವಯಸ್ಸಾಗಿರುತ್ತೆ. ಸೊ ಅವ್ರಿಗೆ ಗಂಡು ಮಕ್ಳು ಇರೋದಿಲ್ಲ, ಹೆಣ್ಮಕ್ಳು ಮಾತ್ರ ಇರ್ತಾರೆ. ಅವ್ರ ಹೆಂಡತಿಗೆ ವಯಸ್ಸಾಗಿದ್ದರಿಂದ ಅವರು ಎಡೆ ಇಡೋದಿಲ್ಲ. ಅಂದರೆ ಎಲ್ಲ ಸಾಮಾನು ತಂದು ಅಡುಗೆ ಎಲ್ಲ ಮಾಡಿ ಎಡೆ ಇಡುವಷ್ಟು ಅವ್ರಿಗೆ ಶಕ್ತಿ ಇರೋದಿಲ್ಲ. ಸೊ ಎಡೆ ಇಡೋದಿಲ್ಲ. ಮಗಳು ಮನೆಯಲ್ಲೂ ಸಹ ಇದೇ ಹಬ್ಬವನ್ನು ಮಾಡ್ತಿರ್ತಾರೆ. ಅದಕ್ಕೆ ಅವರು ಅವ್ರ ಮಗಳು ಅವ್ರ ಮನೆಯಲ್ಲಿ ಎಡೆ ಇಡ್ತಿರ್ತಾರೆ. ಆಗ ಪಕ್ಕದ ಮನೆಯಲ್ಲಿ ಅವ್ರ ಅಣ್ಣ ಕೂಡ ತೀರ್ಕೊಂಡಿರ್ತಾರಲ್ವ. ಸೊ ಅವ್ರ ಅಣ್ಣ ಹೊರಗಡೆ ಬಂದು, ಅಂದರೆ ಎಡೆ ಇಟ್ಟಾದಮೇಲೆ ಆ ಎಡೆಯಲ್ಲಿರೋ, ಅಂದರೆ ಅವ್ರ ಆತ್ಮ ಬಂದು ಎಲ್ಲವನ್ನು ತಿಂದ್ಕೊಂಡು ಆಚೆ ಬಂದು ಹಲ್ಲುಗಳಿಗೆ ಮಾಂಸ ಸಿಕ್ಕಿ ಹಾಕ್ಕೊಂಡಿರುತ್ತೆ ನೋಡಿ, ಅದನ್ನೆಲ್ಲ ತೆಗಿ ತೆಗಿತಾ ಒಂದು ನಿಂತ್ಕೊತಾರೆ. ಆದರೆ ಹೊರಗಡೆ ಅವ್ರ ತಮ್ಮ ಅವ್ರ ಮನೆ ಸೂರ್ಯನ ಕೆಳಗಡೆ ನಿಂತ್ಕೊಂಡು ಅಳ್ತಿರ್ತಾರೆ. ಅಂದರೆ ಅವ್ರ ಆತ್ಮ ಅಳ್ತಿರುತ್ತೆ. ಆಗ ಯಾಕೆ ಅಳ್ತಿದ್ಯಾ ಅಂತ ಕೇಳಿದಾಗ, ನಮ್ಮ ಮನೆಯಲ್ಲಿ ಎಡೆ ಇಟ್ಟಿಲ್ಲ, ನನಗೆ ಏನೂ ತಿನ್ನೋದಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ಅವ್ರ ಅಣ್ಣ ಆರ್ ತಮ್ಮನ ಆತ್ಮನ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಊಟಕ್ಕೆ ಅವ್ರಿಗೆ ಎಡೆ ಇಟ್ಟಿರ್ತಾರಲ್ವ, ಆ ಊಟವನ್ನು ಅವ್ರಿಗೂ ಕೂಡ ತಿನ್ನಿಸಿ ಕಳಿಸ್ತಾರೆ. ಅದಕ್ಕೆ ಹೇಳ್ತಿರ್ತಾರೆ, ಎಡೆ ಇಟ್ಟು ಹೊರಗಡೆ ಬಾಗ್ಲು ಹಾಕ್ಕೊಂಡು ಬರ್ತಾರೆ ನೋಡಿ, ಒಂದು ಕಾಲು ಗಂಟೆ ಅಥವಾ ಒಂದು ಅರ್ಧ ಗಂಟೆ ಹೀಗೆ ಕೂತ್ಕೊಂಡು ಆಮೇಲೆ ಬಾಗಿಲನ್ನು ತಟ್ಟಿ ಆಮೇಲೆ ಬಾಗಿಲನ್ನು ತೆಗಿತಾರೆ. ಅಂದರೆ ಅವರು ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗಲಿ ಅಂತ ಅದು ಆಗಿರುತ್ತೆ. ಸೊ ಅದಕ್ಕೆ ಬೇಗ ತೆಗಿಬಾರ್ದು ಬಾಗಿಲನ್ನು ಅಂತ ಹೇಳ್ತಾರೆ. ಅದನ್ನು ಕೇಳಿದಾಗ ನಿಜವಾಗ್ಲೂ ನನ್ನ ಮನಸ್ಸಿಗೆ ಒಂಥರ ಭಯನೂ ಆಯಿತು, ಹೀಗೂ ಇರುತ್ತಾ ಅಂತ ಅನ್ನಿಸ್ತು. ಇದು ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಅವ್ರ ಮಗಳು ಕನಸಲ್ಲಿ ಈ ರೀತಿ ಹೋಗಿತ್ತಂತೆ. ಅವ್ರ ಮಗಳು ಕನಸಲ್ಲಿ ಈ ರೀತಿ ಬಂದಿರೋದ್ರಿಂದ ಅವರು ಅವ್ರ ಅಮ್ಮನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷ ಅವ್ರ ಮನೇಲಿ ಅವ್ರ ಅತ್ತೆ ಮಾವನಿಗೆ ಎಡೆ ಇಡೋದ್ರ ಜೊತೆಗೆ ಅವ್ರ ಅಪ್ಪಂಗೂ ಸಹ ಎಡೆ ಇಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನೋಡಿ, ಅವ್ರ ಅಪ್ಪನ ಆತ್ಮ ಅವ್ರ ಮಗಳು ಕನಸಲ್ಲಿ ಹೋಗಿ ಹೇಳ್ಕೊಂಡಿದೆ, ನನಗೆ ಎಡೆ ಇಡೋರು ಯಾರೂ ಇಲ್ಲ, ಈ ರೀತಿ ಆಯಿತು, ಅಣ್ಣ ಬಂದು ನನ್ನ ಕರ್ಕೊಂಡೋಗಿ ಅಲ್ಲಿ ಊಟಕ್ಕೆ ಆಗ್ತಾ ಅಂತ. ಅದರಿಂದ ಪಿತೃಪಕ್ಷಗಳಲ್ಲಿ ಒಂದೊಂದು ಕಡೆ ಒಂದೊಂದು ಹಬ್ಬದಲ್ಲಿ ಎಡೆ ಇಡ್ತಾರೆ. ಸೊ ಪ್ರತಿಯೊಬ್ಬರ ಮನೇಲೂ ಎಡೆ ಇಡೋ ಸಂಪ್ರದಾಯ ಇದೆ ಅಂತ ಅಂದ್ಕೊಳ್ತೀನಿ. ನಾವು ಅಲ್ಲಿ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಬರೋವರೆಗೂ ಎಡೆ ಇಟ್ಟಿರಲಿಲ್ಲ. ಬಂದ ತಕ್ಷಣ ಎಲ್ಲ ಎಡೆ ಇಟ್ಟರು. ಅನ್ನ ಸಾಂಬಾರೆಲ್ಲ ಅಲ್ಲೇ ಆಗಿದ್ದು, ಅಂದರೆ ಭಟ್ರೆ ಮಾಡಿದ್ದು. ಅದಾದ ತಕ್ಷಣ ತೊಗೊಂಡು ಬಂದು ಇಡ್ತಾ ಇದ್ದಾರೆ. ಎಕ್ಸ್ಟ್ರಾ ಏನು ಮನೇಲಿ ಮಾಡಿಲ್ಲ. ಕಾರ್ಯದಲ್ಲಾದರೆ ಮನೇಲೆಲ್ಲ ಮಾಡ್ಕೊತಾರೆ. ಇವತ್ತು ಅಲ್ಲಿ ಯಾರೂ ಊಟ ಮಾಡೋಗೋದಕ್ಕೂ ಮುಂಚೆ ತಂದು ಇಲ್ಲಿಗೆ ಇಟ್ಟು, ಅಂದರೆ ತಾತನ ಎಡೆಗಿಟ್ಟು ಆಮೇಲೆ ಬೇರೆಯವ್ರಿಗೆಲ್ಲ ಊಟ ಬಡಿಸಿರೋದು.
ಇಲ್ಲೂ ಸಹ ಚಿಕ್ಕಪ್ಪನ ಕೈಲೇ ಪೂಜೆ ಮಾಡಿಸಿದ್ದು ತಾತಂಗೆ. ನೋಡಿ, ಒಂದು ತಿಂಗಳಲ್ಲಿ ಸುಮಾರಾಗಿ ಕೂದಲು ಬಂದಿದೆ ಚಿಕ್ಕಪ್ಪಂಗೆ. ಆಮೇಲೆ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ಮಾಮೂಲಿ ಊಟ ಮಾಡೋದಕ್ಕೂ ಎಡೆ ಇಟ್ಟಿರೋ ಊಟ ಮಾಡೋದಕ್ಕೂ ಸ್ವಲ್ಪ ಸಪ್ಪೆ ಆಗಿರುತ್ತೆ ಅಂತ ಹೇಳ್ತಿರ್ತಾರೆ ನಮ್ಮ ಮನೇಲಿ ಹಿರೀಕರುಗಳು. ಯಾಕಂತ ಹೇಳಿದ್ರೆ ಅವ್ರು ಬಂದು ಊಟ ಮಾಡ್ಕೊಂಡು ಹೋಗಿರ್ತಾರಲ್ವ, ಆದ್ದರಿಂದ ಸಪ್ಪೆ ಇರುತ್ತೆ ಅಂತ ಹೇಳ್ತಿರ್ತಾರೆ. ಒಂದೊಂದು ಗ್ಲಾಸ್ ನೀರು ಕೂಡ ಇಡ್ತೀವಿ ನಾವು, ಊಟ ಆದಮೇಲೆ ನೀರು ಕುಡೀಲಿ ಅಂತ. ಆಮೇಲೆ ಅವ್ರಿಗೆ ಟೀ ಇಷ್ಟ ಇರುತ್ತಲ್ವ, ಸೊ ಟೀ ಕೂಡ ಇಡ್ತೀವಿ, ಮೊಸರನ್ನು ಇಡ್ತೀವಿ. ಕೆಲವು ಕಡೆ ಡ್ರಿಂಕ್ಸ್ ಎಲ್ಲ ಇಡ್ತಾರೆ, ಅಂದರೆ ನಮ್ಮ ತಾತ ಏನು ಮಾಡ್ತಿರ್ಲಿಲ್ಲ, ಸೊ ನಾವು ಇಟ್ಟಿಲ್ಲ. ನಮ್ಮಪ್ಪ ಕೂಡ ಮಾಡ್ತಿರ್ಲಿಲ್ಲ, ಅವ್ರಿಗೂ ಕೂಡ ಇಡೋದಿಲ್ಲ. ಕೆಲವರು ಜಾಸ್ತಿ ಡ್ರಿಂಕ್ಸ್ ಮಾಡ್ತಿರ್ತಾರೆ ನೋಡಿ, ಅವ್ರ ಎಡೆಗೆ ಡ್ರಿಂಕ್ಸ್ ಕೂಡ ಇಡ್ತಾರೆ. ಮತ್ತು ನಾವು ದುಡ್ಡು ಮತ್ತು ಒಡವೆ ಎಲ್ಲ ಇಡ್ತೀವಿ ಅವ್ರ ಎಡೆಗೆ. ಅಂದರೆ ನಮ್ಮ ಕಡೆ ಈ ರೀತಿ ಸಂಪ್ರದಾಯಗಳಿರುತ್ತೆ ಅಂತ ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಇಲ್ಲಿ ಫುಲ್ ಕತ್ತಲೆ ಇದೆ, ಜೊತೆಗೆ ಧೂಪ ಎಲ್ಲ ಹಾಕ್ಬಿಟ್ಟಿದಾರಲ್ವ, ಫುಲ್ಲು ಹೊಗೆ, ಯಾವುದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಆದರೂ ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ ಯಾರ್ಯಾರು ಪೂಜೆ ಮಾಡ್ತಿದ್ದಾರೆ ಅಂತ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ನಾವೆಲ್ಲ ಜೊತೆ ಸೇರೋದು ಹಬ್ಬಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ. ಸೊ ಹಿರೀಕರು ಎಲ್ಲರೂ ಒಟ್ಟಿಗೆ ಸೇರಲಿ ಅಂತ ಕೂಡ ಈ ಸಂಪ್ರದಾಯಗಳನ್ನ ಮಾಡಿರಬಹುದು. ಯಾಕಂದರೆ ನಮ್ಮ ಕಡೆ ಒಂದು ಹಬ್ಬ ಇದ್ದರೆ ಇನ್ನೊಬ್ಬರು ಮನೇಲಿ ಇನ್ನೊಂದು ಹಬ್ಬ ಇರುತ್ತೆ. ಸೊ ಸೊ ಅವರೆಲ್ಲ ಒಂದು ಹಬ್ಬಕ್ಕೆ ನಮ್ಮ ಮನೆಗೆ ಬಂದರೆ ಅವ್ರ ಹಬ್ಬಕ್ಕೆ ನಾವೆಲ್ಲ ಹೋಗ್ಬೋದು. ಹೀಗೆ ಸಂಬಂಧಗಳು ಉಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೂ ಈ ರೀತಿ ಎಲ್ಲ ಮಾಡಿರಬಹುದು. ವರ್ಷಕ್ಕೆ ಒಂದು ಸಲ ಅಲ್ವಾ ಹಬ್ಬ ಮಾಡೋದು, ಅಂದರೆ ಎಡೆ ಇಡೋ ಹಬ್ಬವನ್ನು ವರ್ಷಕ್ಕೆ ಒಂದೇ ಸಲ ಅಲ್ವಾ ಮಾಡೋದು. ಸೊ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ನಾವೆಲ್ಲ ಸುಮ್ಮ ಸುಮ್ಮನೆ ಕಜ್ಜಾಯ ಆಗಲಿ, ಚಿಕನ್ ಉಂಡೆ ಆಗಲಿ, ಅಥವಾ ಚಕ್ಲಿ ನಿಪ್ಪಟ್ಟಾಗಲಿ ಸುಮ್ಮ ಸುಮ್ಮನೆ ಮಾಡ್ಕೊಳ್ಳೋದಿಲ್ಲ, ಅಷ್ಟು ಸೋಮಾರಿತನ ಇರುತ್ತೆ. ಆದರೆ ಹಬ್ಬ ಅಂದಮೇಲೆ ಮಾಡಲೇಬೇಕಾಗಿರುತ್ತೆ, ಸೊ ಮಾಡ್ಕೊತೀವಿ. ಹಬ್ಬದ ನೆಪದಲ್ಲಾದರೂ ಮಕ್ಕಳಿಗೆ ಬೇಕ್ರಿ ತಿಂಡಿಗಳ ಬದಲು ಈ ರೀತಿ ಮನೇಲಿ ಮಾಡಿ ತಿಂಡಿಗಳನ್ನ ಕೊಡಬಹುದು ಅನ್ನೋದು ನನ್ನ ಭಾವನೆ. ಅತ್ತೆ ಅಂದರು ಚಿಕ್ಕಪ್ಪ ಎಲ್ಲ ಅಲ್ಲೂ ಸಮಾಧಿ ಹತ್ರ ಪೂಜೆ ಮಾಡುವಾಗ ಅಳ್ತಿದ್ರು, ಇಲ್ಲೂ ಕೂಡ ಅಜ್ಜಿ ಅಳ್ತಾ ಇದ್ದಾರೆ. ಏನೇ ಆದರೂ ಬಾಂಧವ್ಯ ಬಿಟ್ಟು ಹೋಗೋದಿಲ್ಲ, ಅದು ಯಾವಾಗಲೂ ಇದ್ದೇ ಇರುತ್ತೆ.
ಸುಮ್ನೆ ಮಾಡು. ಏನೋ ಇರು ಗಂಟ ನನಗೂ ಒಳ್ಳೆತನ ಕೊಟ್ಬಿಟ್ಟು ನೀನೇ ಹೋದೆ ಹಂಗೆ ನನ್ನ ಅಚ್ಚುಕಟ್ಟಾಗಿ ಕರ್ಕಪ್ಪ ಅಂತ ಬೇಡ್ಕೊ. ಬಾಕಿ ಅವರೆಲ್ಲ ಬಿಟ್ಬಿಟ್ಟು ಅತ್ತಾಗೆ ಇಷ್ಟಿಷ್ಟು ಗಂಟ ಮಾಡಿದ್ದಾಯ್ತು.
ಗಂಡ ಹೆಂಡತಿ ಸಂಬಂಧ ಅಂದ್ರೇ ಹಾಗೆ, ಇರೋವಾಗ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಕಿತ್ತಾಡ್ತಿರ್ತೀವಿ, ಬಟ್ ಕಳ್ಕೊಂಡಾಗಲೇ ಗೊತ್ತಾಗೋದು ಅವ್ರ ಬೆಲೆ ಏನು ಅಂತ. ಸೊ ಅವ್ರು ಹೇಗಾದರೂ ಇರಲಿ, ಜೊತೆಗಿರಲೇಬೇಕು ಅಂತ ಅನ್ನಿಸ್ತಿರುತ್ತೆ.
ನಾನು ಕೂಡ ಹೋಗಿ ಪೂಜೆ ಮಾಡಿದೆ. ಆದರೆ ನಾನು ಮೊದಲೇ ಹೇಳಿದೆ ಅಲ್ವಾ, ಧೂಪದ ಹೊಗೆ ಎಲ್ಲ ಇದೆ ಮತ್ತು ಕತ್ತಲೆ ಇರೋದ್ರಿಂದ ಯಾರ ಮುಖ ಕೂಡ ಕ್ಲಿಯರಾಗಿ ಕಾಣಿಸ್ತಿಲ್ಲ. ಅಮ್ಮ ಕೂಡ ಬಂದು ಪೂಜೆ ಮಾಡಿದ್ರು. ಶಿಲ್ಪ ಬಂದದ್ದು ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದಿದ್ರೆ ಅವಳು ಸಮಾಧಿ ಹತ್ರ ಪೂಜೆ ಮಾಡೋದಕ್ಕೆ ಬರ್ತಿದ್ಲು. ತಾತ ಇರೋರಿಗೆಲ್ಲ ಒಳ್ಳೇದು ಮಾಡಲಿ, ನೆಮ್ಮದಿ ಕೊಡಲಿ, ಸುಖ ಬಾಳ್ ಕೊಡಲಿ ಅಂತ ನಾನು ತಾತನ ಹತ್ರ ಕೇಳಿಕೊಂಡೆ. ಯಾಕಂದರೆ ನಮ್ಮ ಮನೆಗೆಲ್ಲ ಹಿರಿ ಜೀವ ಅವರೇನೆ. ನಮ್ಮ ತಾತ ನಮ್ಮಪ್ಪ ಚಿಕ್ಕವರಿದ್ದಾಗಲೇ ತೀರ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ತಾತನೇ ದೊಡ್ಡೋರು, ಈ ತಾತಂಗಿಂತ ನಮ್ಮ ತಾತ ದೊಡ್ಡೋರು. ಅಂದರೆ ಈ ತಾತನ ಅಣ್ಣ ನಮ್ಮ ತಾತ. ಸೊ ನಮ್ಮ ತಾತ ಅಪ್ಪಂಗೆ ಮೂರು ವರ್ಷ ಇದ್ದಾಗಲೇ ತೀರ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪನೇ ಸರಿಗೆ ನೋಡಿಲ್ಲ, ಸೊ ನಾವು ಕೂಡ ನೋಡಿಲ್ಲ. ರೇಖಕ್ಕ, ವಿಜಯಕ್ಕ ಎಲ್ಲ ನನ್ನ ಜೊತೆಗೆ ಊಟಕ್ಕೆ ಕೂತ್ಕೊಂಡ್ರು. ಮೊದಲೆಲ್ಲ ಒಂದು ಫೋಟೋ ಹಾಕುವಾಗ್ಲೂ ಅದು ಚೆನ್ನಾಗಿದ್ರೆ ಮಾತ್ರ ಹಾಕ್ತಿದ್ದೆ. ಬಟ್ ಇವಾಗ ನೀವೆಲ್ಲ ಪರಿಚಯ ಆದಮೇಲೆ, ಅಂದರೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ನೀವು ನಾನು ಹೇಗಿದ್ದೀರಾ ಹಾಗೆ ಒಪ್ಕೊಳ್ಬೇಕು ಅನ್ನೋದು ನನಗಿಷ್ಟ ಆಗುತ್ತೆ. ಎಷ್ಟೋ ಸಲ ಮುಖ ತೊಳಿದೆ ನಾನು ಹಾಕಿದ್ದೀನಿ, ಮತ್ತು ನಾನು ಮುಖಕ್ಕೇನು ಮೇಕಪ್ ಮಾಡ್ಕೊಳ್ದೆ ಹಾಕಿದ್ದೀನಿ, ಮೇಕಪ್ ಮಾಡಿಕೊಂಡು ಹಾಕಿದ್ದೀನಿ. ಸೊ ಮನಸ್ಸಿಂದ ನಾನು ನಿಮ್ಗೆ ಇಷ್ಟ ಆಗಬೇಕಂತ ನನಗನ್ಸುತ್ತೆ. ಸೊ ಅದರಿಂದ ನಾನು ಹೇಗಿರ್ತೀನೋ ಹಾಗೆ ಹಾಕ್ಬಿಟ್ಟಿರ್ತೀನಿ. ಬಟ್ ಮೊದಲು ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡೋದಕ್ಕೂ ಮುಂಚೆ ಫೋಟೋಗಳಲ್ಲಿ ಯಾವ ಫೋಟೋ ಚೆನ್ನಾಗಿರುತ್ತೋ ಅದನ್ನು ಮಾತ್ರ ಹಾಕ್ತಿದ್ದೆ. ಹಾಗೆ ನಾನು ಬೇರೆಯವ್ರದ್ದು ವಿಡಿಯೋ ಮಾಡ್ಕೊಳ್ಳುವಾಗ ಅಂದ್ಕೊತಿರ್ತೀನಿ, ಪಾಪ ಮನೇಲಿದ್ದಾಗ ಹಾಗೆ ವಿಡಿಯೋ ಮಾಡ್ಕೊಂಡವ್ರು ಏನು ಅಂದ್ಕೊತಾರೋ ಅಂತ. ಯಾಕಂದರೆ ಕೆಲವ್ರಿಗೆ ಅದು ಇಷ್ಟ ಆಗಲ್ಲ, ಅವ್ರು ರೆಡಿ ಆದಾಗ ಮಾತ್ರ ಫೋಟೋ ಹಾಕ್ಕೋಬೇಕು ಅಥವಾ ವಿಡಿಯೋ ಹಾಕಬೇಕು ಅನ್ನೋದಿರುತ್ತೆ. ಸೊ ನಾನು ಯೋಚನೆ ಮಾಡಿ ಅವ್ರು ಚೆನ್ನಾಗಿ ಕಾಣಿಸೋವಾಗ ಮಾತ್ರ ವಿಡಿಯೋ ಮಾಡ್ಕೊಂಡಿರ್ತೀನಿ ಎಷ್ಟೋ ಸಲ. ತಾತನ ತಿಂಗಳ ಕಾರ್ಯವನ್ನು ತುಂಬ ಜೋರಾಗಿ ಮಾಡಿದರು, ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು, ಜೊತೆಗೆ ತುಂಬಾ ಮಿಕ್ಕೊಂಡಿತ್ತು, ಎಲ್ಲರಿಗೂ ಕೊಟ್ಟು ಕೊಟ್ಟು ಕಳಿಸಿದ್ರು. ನಾನು ಕೂಡ ತೊಗೊಂಡು ಬಂದು ರಾತ್ರಿ ಎಲ್ಲ ಅದೇ ಊಟ ಮಾಡಿದೆ. ಗುರುವಾರ ನಾನು ತಿನ್ನೋದಿಲ್ಲ ಅಲ್ವಾ, ಸೊ ಮಕ್ಕಳು ಅವರಪ್ಪ ಎಲ್ಲ ಊಟ ಮಾಡಿದ್ರು. ಅಷ್ಟು ಮಿಕ್ಕಿತ್ತು, ಎಲ್ಲರಿಗೂ ಅಷ್ಟು ಹಂಚಿದ್ರು. ಮನುಷ್ಯನನ್ನು ತೃಪ್ತಿಪಡಿಸೋಕೆ ಸಾಧ್ಯ ಇರೋದು ಊಟದಿಂದ ಮಾತ್ರ. ಊಟ ಒಂದಿಷ್ಟು ಸಾಕು ಅಂದಮೇಲೆ ಅದನ್ನು ನಾವು ಜಾಸ್ತಿ ಬೇಕು ಅಂದರೂ ತಿನ್ನೋದಕ್ಕಾಗಲ್ಲ. ಆದರೆ ದುಡ್ಡು ಹಾಗಲ್ಲ, ಎಷ್ಟು ಕೊಟ್ಟರೂ ಬೇಕು ಬೇಕು ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ಅನ್ನವನ್ನು ಅನ್ನಪೂರ್ಣೇಶ್ವರಿಗೆ ಹೋಲಿಸೋದು. ಅನ್ನದಾತೋ ಸುಖೀ ಭವ, ಊಟದ ಮುಂದೆ ಬೇರೇನೂ ಇಲ್ಲ. ಎಷ್ಟೋ ಜನರಿಗೆ ಹಣದ ಸಹಾಯನೇ ಬೇಕಾಗಿರೋದಿಲ್ಲ. ಎಷ್ಟೋ ಜನ ಇವತ್ತಿಗೂ ಮೂರೊತ್ತು ಊಟಕ್ಕೂ ಕೂಡ ಕಷ್ಟಪಡೋದನ್ನು ನಾನು ನೋಡಿದ್ದೀನಿ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ನೀವು ಹಣವನ್ನು ಕೊಡೋದಕ್ಕಿಂತ ಅವ್ರಿಗೆ ಅಗತ್ಯ ಇರೋ ವಸ್ತುಗಳನ್ನ ಕೊಟ್ಟರೆ, ಕೊಡಿಸಿದ್ರೆ, ಅಂದರೆ ಬಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ಅಥವಾ ಅವ್ರ ಆಸ್ಪತ್ರೆ ವೆಚ್ಚ ಆಗಿರ್ಬೋದು, ಅದನ್ನು ಭರಿಸಿದ್ರೆ ನಿಜವಾಗ್ಲೂ ಆ ಮನಸ್ಸು ತುಂಬ ತೃಪ್ತಿ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿಗೆ ಈ ದಿನದ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.